ಹಾಯ್ ಹಲೋ ಫ್ರೆಂಡ್ಸ್, ನಾನು ಬಬಿತಾ, ಮೈನಾ ಅಡುಗೆಗೆ ಸ್ವಾಗತ. ಏನಿದು ಅಂತ ನೋಡ್ತಾ ಇದ್ದೀರಾ? ಇದು ಬಟಾಣಿ ಉಸ್ಲಿ. ಏನಪ್ಪ ಬಟಾಣಿ ಉಸ್ಲಿ ಅಂತ ನೋಡ್ತಾ ಇದ್ದೀರಾ? ಇದು ಬರೀ ಎಲ್ಲರೂ ತೋರಿಸ್ತಿರ್ತಕ್ಕಂಥ ಬಟಾಣಿ ಉಸ್ಲಿ ಅಲ್ಲ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾಗಿ ಒಂದು ಒಳ್ಳೆ ರುಚಿಯಾಗಿರ್ತಕ್ಕಂಥ ಬೆಣ್ಣೆ ಬಟಾಣಿ ಉಸ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಫ್ರೆಶ್ ಆಗಿರುವಂಥ ಹಸಿ ಬಟಾಣಿನ ತಗೊಂಡಿದ್ದೀನಿ. ನೋಡಿ, ಈಗ ತಾನೇ ಜಸ್ಟ್ ತೊಗೊಂಡು ಬಂದು ಸುಲಿದು ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಈ ಬಟಾಣಿ ಉಸ್ಲಿ ಮಾಡೋದಕ್ಕೆ ಫ್ರೆಶ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಈಗ ಇದಕ್ಕೆ ಬಟಾಣಿನ ಹಾಕ್ತಾಯಿದ್ದೀನಿ. ನೋಡಿ, ಹಸಿ ಬಟಾಣಿ ಫ್ರೆಶ್ ಆಗಿರುವಂಥ ಬಟಾಣಿನ ಕುಕ್ಕರ್ಗೆ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಬೇಯೋದಕ್ಕೆ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಇದು ಒಂದು ವಿಷಲ್ ಬಂದರೆ ಸಾಕು ನಮಗೆ. ಒಂದು ವಿಷಲ್ ಬಂದಿದ ತಕ್ಷಣವೇ ಆಫ್ ಮಾಡಿ ವೆಯ್ಟ್ನ ತೆಗೆದುಬಿಡಿ. ಈ ಬಟಾಣಿ ಉಸ್ಲಿಗೆ ಬೇಕಾಗಿರೋದೇ ಮೇಯ್ನ್ ಏನಪ್ಪ ಅಂತ ಅಂದರೆ, ನಾನಿಲ್ಲಿ ಅಮೂಲ್ ಬಟರ್ನ ತಗೊಂಡಿದ್ದೀನಿ ಮತ್ತು ಸ್ವಲ್ಪ ಒಗ್ಗರಣೆಗೆ ಎಣ್ಣೆನೂ ಸಹ ತಗೊಂಡಿದ್ದೀನಿ. ನೋಡಿ, ಒಗ್ಗರಣೆಗೆ ಒಂದು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿ ತಗೊಂಡಿದ್ದೀನಿ. ಆಮೇಲೆ ಹಸಿ ಕರ್ಬೇವಿನ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶೀರಿಟ್ಕೊಂಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಮತ್ತು ಸಾಸಿವೆ, ಆಗ್ತಾನೆ ಫ್ರೆಶ್ ಆಗಿ ತುರಿದಿರತಕ್ಕಂಥ ಕಾಯಿ ತುರಿನ ತಗೊಂಡಿದ್ದೀನಿ. ನಾವು ಯಾವಾಗ ಫ್ರೆಶ್ ಆಗಿರುವಂಥ ಕಾಯಿ ತುರಿನ ತಗೋತೀವೋ ಆಗ ನಮಗೆ ಬಟಾಣಿ ಉಸ್ಲಿ ತುಂಬಾ ರುಚಿ ಕೊಡುತ್ತೆ. ಮೊದಲನೇದಾಗಿ ಇಲ್ಲಿ ನಾನು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಬೆಣ್ಣೆನೂ ಸಹ ಸೇರಿಸ್ತಾ ಇದ್ದೀನಿ. ಬೆಣ್ಣೆ ಚೆನ್ನಾಗಿ ಕರಗಿದ ಮೇಲೆ ನೋಡಿ, ಎಣ್ಣೆ ಬೆಣ್ಣೆ ಎರಡು ಚೆನ್ನಾಗಿ ಕಾದಿದೆ. ಈಗ ಇದಕ್ಕೆ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ನೋಡಿ, ಸಾಸಿವೆ ಚಟಪಟ ಅಂತಿದೆ. ಈಗ ಇದಕ್ಕೆ ಜಜ್ಜಿ ಇಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ.
ಬೆಳ್ಳುಳ್ಳಿ ಜಾಸ್ತಿ ಕಪ್ಪಗಾಗಬಾರ್ದು, ಲೈಟಾಗಿ ಗೋಲ್ಡನ್ ಕಲರ್ ಬಂದರೆ ಸಾಕು. ಕಪ್ಪಾಗಿಬಿಟ್ರೆ ಕಹಿ ಬಂದ್ಬಿಡುತ್ತೆ. ಬೆಳ್ಳುಳ್ಳಿ ತಿನ್ನಬೇಕಾದ್ರೆ ನಮಗೆ ರುಚಿ ಇರಲ್ಲ. ಗೋಲ್ಡನ್ ಕಲರ್ ಬ್ರೌನ್ ಬಂದರೆ ಸಾಕು ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳುಳ್ಳಿ ಬೇಯ್ತಿದೆ, ಗಮ್ ಅಂತಿದೆ ಬೆಳ್ಳುಳ್ಳಿ. ನೋಡಿ, ಈ ಹಂತಕ್ಕೆ ಬಂದರೆ ಸಾಕು ನಮಗೆ. ಈಗ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಒಂದು ಈರುಳ್ಳಿನ ಹಾಕಿದ್ದೀನಿ. ಇದು ಸಹ ಚೆನ್ನಾಗಿ ಬೇಯಬೇಕು. ಕಮ್ಮಿ ಉರಿನಲ್ಲೇ ಆದಷ್ಟು ಬೇಯಿಸಿ, ಜಾಸ್ತಿ ಉರಿ ಕೊಟ್ಟರೆ ಕಪ್ಪಾಗಿಬಿಡುತ್ತೆ. ಇದೆಲ್ಲ ಹದವಾಗಿ ಬೆಂದ್ರೇ ಬೆಣ್ಣೆ ಬಟಾಣಿ ಉಸ್ಲಿಗೆ ರುಚಿ ಜಾಸ್ತಿ. ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಆವಾಗ ಸ್ವಲ್ಪ ಬೇಗ ಬೇಯುತ್ತೆ. ಕಮ್ಮಿ ಉರಿಲೇ ಆದಷ್ಟು ಇದು ಚೆನ್ನಾಗಿ ಬೇಯಲಿ. ಈಗ ಖಾರಕ್ಕೆ ಶೀರಿಟ್ಟಿರ್ತಕ್ಕಂಥ ಹಸಿಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಈಗ ನಾನು ಇದಕ್ಕೆ ಫ್ರೆಶ್ ಆಗಿ ತುರಿದಿರ್ತಕ್ಕಂಥ ಕಾಯಿ ತುರಿನ ಸೇರಿಸಿದ್ದೀನಿ. ಮತ್ತು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು. ಈ ಕಾಯಿ ತುರಿ ಅದರದ್ದು ಘಮ ಮತ್ತು ಅದರದ್ದು ಜ್ಯೂಸ್ ಎಲ್ಲ ಚೆನ್ನಾಗಿ ಬಿಡಬೇಕು. ಆಗ ಈ ಉಸ್ಲಿ ಇನ್ನೂ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ನೋಡಿ, ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದೆಷ್ಟು ಘಮ ಘಮ ಅಂತಿದೆ. ಯಾವುದು ಕೂಡ ಸೀಬಾರ್ದು. ಆದಷ್ಟು ಕಮ್ಮಿ ಉರಿನಲ್ಲೇ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಫ್ರೈ ಮಾಡಬೇಕಾದ್ರೇ ಅಷ್ಟು ಮನೆಯೆಲ್ಲ ಘಮ ಘಮ ಅನ್ನುತ್ತೆ, ಅಷ್ಟೇ ರುಚಿಯಾಗಿ ಕೂಡ ಬರುತ್ತೆ. ಈಗ ಹಸಿ ಕರ್ಬೇವಿನ ಸೊಪ್ಪು, ನೋಡಿ, ಎಲ್ಲ ಎಷ್ಟು ಹದವಾಗಿ ಫ್ರೈ ಆಗ್ತಾ ಇದೆ. ಈಗ ಬೇಯಿಸಿರ್ತಕ್ಕಂಥ ಹಸಿ ಬಟಾಣಿನ, ಅಂದರೆ ಬೇಯಿಸಿದ್ದೀನಿ, ಒಂದು ವಿಷಲ್ನ ಮಾತ್ರ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಹಸಿರಾಗಿದೆ. ಹದವಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಫ್ರೆಶ್ ಬಟಾಣಿ ತಂದಾಗಲೇ ಈ ಥರ ಉಸ್ಲಿ ಮಾಡಿದಾಗ ತುಂಬಾ ನಮಗೆ ಉಸ್ಲಿ ರುಚಿನೂ ಸಹ ಕೊಡುತ್ತೆ. ಖಾರಕ್ಕೆ ನಿಮ್ಮ ಮನೇಲಿ ಎಷ್ಟು ಖಾರ ತಿಂತಾರೋ ಅಷ್ಟು ನೋಡಿಕೊಂಡು ಹಸಿಮೆಣಸಿನ್ಕಾಯಿನ ಹಾಕಿ, ಯಾಕೆಂದರೆ ಬಟಾಣಿ ಸ್ವಲ್ಪ ಸ್ವೀಟಿಶ್ ಕೊಡುತ್ತೆ. ಈ ಬೆಣ್ಣೆ ಬಟಾಣಿ ಉಸ್ಲಿ ಅಂತೂ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಿ ಇದು ನನಗೆ ಹೇಳ್ಕೊಟ್ಟಿದ್ದೆ ಅವರು. ನನಗಂತೂ ಇದು ಸಖತ್ತು ಫೇವರೇಟ್. ಬೆಣ್ಣೆ ಹಾಕಿದಾಗಲೇ ಈ ಉಸ್ಲಿದು ರುಚಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಎಣ್ಣೆ ಹಾಕ್ತಾರೆ, ಬಟ್ ಇದೊಂದು ವಿಶೇಷ. ಇದು ಬೆಣ್ಣೆ ಹಾಕಿದಾಗ ಇದ್ರದ್ದು ರುಚಿ ಘಮ ಎರಡು ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಒಂದು ಕೂಡ ಸೀದಿಲ್ಲ, ಎಷ್ಟು ಹದವಾಗಿ ಉಸ್ಲಿ ರೆಡಿ ಆಗ್ತಾ ಇದೆ. ಬಟಾಣಿ ಸಹ ಜಾಸ್ತಿ ಬೆಂದಿಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಣ್ಣೆ ಬಟಾಣಿ ಉಸ್ಲಿ ರೆಡಿಯಾಗಿದೆ. ಈಗ ಸರ್ವ್ ಮಾಡೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಣ್ಣೆ ಬಟಾಣಿ ಉಸ್ಲಿ ರೆಡಿಯಾಗಿದೆ.